ஓம் ஆதிசக்தி அருளே போற்றிவோம். ஓம் பராசக்தி பாலகா போற்றிவோம். ஓம் பாதமலர் பணிந்தோம் போற்றிவோம். ஓம் இச்சாசக்தி ஏந்தலே போற்றிவோம். ஓம் கிரியாசக்தி குமரா போற்றிவோம். ஓம் ஞானசக்தி நாயகா போற்றிவோம். ஓம் குடியாசக்தி கோவே போற்றிவோம். ஓம் ஆதார சக்தி அண்ணலே போற்றிவோம். ஓம் சாசார சக்தி சாதித்தாய் போற்றிவோம். ஓம் கோபாலன் குலவிளக்கே போற்றிவோம். ஓம் மீனாம்பிகை தவ குழந்தை போற்றிவோம். ஓம் காளிதாசன் கடலமையே போற்றிவோம். ஓம் ஓம் ஆதிசக்தி அருளே போற்றிவோம். ஓம் பராசக்தி பாலகா போற்றிவோம். ஓம் பாதமலர் பணிந்தோம் போற்றிவோம். ஓம் இச்சாசக்தி ஏந்தலே போற்றிவோம். ஓம் கிரியாசக்தி குமரா போற்றிவோம். ஓம் ஞானசக்தி நாயகா போற்றிவோம். ஓம் குடியாசக்தி கோவே போற்றிவோம். ஓம் ஆதார சக்தி அண்ணலே போற்றிவோம். ஓம் சாசார சக்தி சாதித்தாய் போற்றிவோம். ஓம் கோபாலன் குலவிளக்கே போற்றிவோம். ஓம் மீனாம்பிகை தவ குழந்தை போற்றிவோம். ஓம் காளிதாசன் கடலமையே போற்றிவோம். ஓம் லட்சுமி புரந்தரையே போற்றிவோம். ஓம் வரலட்சுமி சக்தி பாலகா போற்றிவோம். ஓம் பாதமலர் பணிந்தோம் போற்றிவோம். ஓம் இச்சாசக்தி ஏந்தலே போற்றிவோம். ஓம் கிரியாசக்தி குமரா போற்றிவோம். ஓம் ஞானசக்தி நாயகா போற்றிவோம். ஓம் குடியாசக்தி கோவே போற்றிவோம். ஓம் ஆதார சக்தி அண்ணலே போற்றிவோம். ஓம் சாசார சக்தி சாதித்தாய் போற்றிவோம். ஓம் கோபாலன் குலவிளக்கே போற்றிவோம். ஓம் மீனாம்பிகை தவ குழந்தை போற்றிவோம். ஓம் காளிதாசன் கடலமையே போற்றிவோம். ஓம் லட்சுமி புரந்தரை பாலகா போற்றிவோம். ஓம் பாதமலர் பணிந்தோம் போற்றிவோம். ஓம் இச்சாசக்தி ஏந்தலே போற்றிவோம். ஓம் கிரியாசக்தி குமரா போற்றிவோம். ஓம் ஞானசக்தி நாயகா போற்றிவோம். ஓம் குடியாசக்தி கோவே போற்றிவோம். ஓம் ஆதார சக்தி அண்ணலே போற்றிவோம். ஓம் சாசார சக்தி சாதித்தாய் போற்றிவோம். ஓம் கோபாலன் குலவிளக்கே போற்றிவோம். ஓம் மீனாம்பிகை தவ குழந்தை போற்றிவோம். ஓம் காளிதாசன் கடலமையே போற்றிவோம். ஓம் லட்சுமி புரந்தரையே போற்றிவோம். ஓம் வரலட்சுமி
ವರ್ಣಮಿಥ್ಯಾನ್ನ ವಿಭೇತಿ ರಾಚನೇತೆ ದೂರ್ವಾಂಕುರೇ ಯಜತೆ ಯೋರಾಜೇ ಯಜತೆ ಸವೇ ಶ್ರವಣೋಪಮೋ ಭವತೆ ಮೋದಕ ಸಹಸ್ರೇಣ ಯಜತೆ ಸವಾಂಚಿತಮಾಪ್ನೋತಿ ಯಸಾದ್ಯಷ್ಟೋ ಬ್ರಾಹ್ಮಣಾನ್ ಸಿದ್ಧಮಂತ್ರೋ ಭವತು ಮಹಾವಿಘ್ನಾತ್ ಪ್ರಮುಚ್ಯತೆ ಮಹಾದೋಷಾತ್ ಪ್ರಮುಚ್ಯತೆ ಮಹಾಪಾಪಾತ್ ಪ್ರಮುಚ್ಯತೆ ಮಹಾಪತ್ರವಾಯಾತ್ ಪ್ರಮುಚ್ಯತೆ ಸಸರ್ವವಿತ್ತೋ ಸಹ ವೀರ್ಯಂ ಕರವಾವಹೇ ತೇಜಸ್ವಿ ರಾಮದೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಕಲಶಸ್ಯ ಮುಖೇ ವಿಷ್ಣು ಕಂಠೆ ಭದ್ರಸಮಾಶ್ರಿತಃ ಮೂಲೆ ಮಧ್ಯೆ ಮಾತ್ರಗಣಾಸತಃ ಕುಕ್ಷತೋ ಸಾಗರ ಸರ್ವೇ ಸಪ್ತದ್ವೀಪ ವಸುಂಧರ ಋಗ್ವೇದ ಯಜುರ್ವೇದ ಸಾಮವೇದ ಗಂಗೆ ಜಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು. ಓಂ ಭುವ ಓಂ ಸುಹ ಓಂ ಬ್ರಹ್ಮ ಭೂರ್ಭುವಃ ಸ್ವರಂ ಸ್ವಾಮಿನ್ ಸರ್ವ ಜಗನ್ನಾಥ ಯಾವತ್ ಬಿಂಬವಸಾನಕಂ ತಾವತ್ ತ್ವಂ ಪ್ರೀತಿಭಾವೇನ ಬಿಂಬೇಸ್ಮಿನ್ ಸನ್ನಿಧಿಂ ಕುರು ಸರ್ವದಾ. ಯಾರಾಲಾವ ಯಂ ಶಂ ಪೂರ್ವಕ ಅಜಂ ನಿರ್ವಿಕಲ್ಪಂ ನಿರಾಕಾರಮೇಕಂ ಗುಣಾತೀತಮಾನಂ ಗಣೇಶಂ ಭಜೇಮ. ಸರ್ವಸಿದ್ಧಿಪ್ರದಾಯಕ ಗುಣಾತ್ಮಕ ದೇವತಾ ಪೂರ್ವಕ ಶಿವನ್ ಮಹಾಗಣಪತಿ ದೇವತಾ ಆವಾಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುರತತ್ಸವ ತೇನ ಮೇ ಸಫಲಾವ್ಯಾಪ್ತೆ ಭವೇ ಜನ್ಮನಿ ಜನ್ಮನೆ. ಪೂರ್ವಂ ಸ್ಥಾಪಯಾಮಿ ಪೂಜೆಯಾಮಿ. ಅಲ್ಲಿ ಇಟ್ಬಿಡಿ. ವಿಕಲ್ಪ ಮಾತಾನ್ನಪೂರ್ಣೇಶ್ವರಿಂ ಮಹೇಶ್ವರದಮ್ಯ ದೇವಿಂ ಆವಾಯಾಮಿ ಸ್ಥಾಪಯಾಮಿ ಪೂಜೆಯಾಮಿ. ದ್ವಿಭುಜಾಂಚನೇತ್ರಾಂಚ ಸಾಭಯವರದ ಸರ್ವಾಭರಣ ಶೋಭಾಢ್ಯಾಂ ಪಿತಾಂಬರಧರಾಂ ದೇವಿಂ ಮುಕುಟೆ ಚಾರುವಂದನಾಂ ಸಮನ್ನತಿ ಸಮಾಯುಕ್ತಾಂ ಪಾರ್ಶ್ವಯೋ ದೀಪಶಕ್ತಿಗಾ ಆಸೀಭೂತ ಸಮಸ್ತ ಲೋಕೈಕ ದೀಪಾಂಕುರಾಂ ಶ್ರೀಮನ್ಮಂದ ಬ್ರಹ್ಮೇಂದ್ರ ಗಂಗಾಧರಂ ತ್ವಾಂ ತ್ರೈಲೋಕ್ಯ ಕುಟುಂಬಿನಿಂ ಸರಸಿಜಾ ವಂದೇ ಮುಕುಂದ ಪ್ರಿಯಾಂ ಗೋಳಮಲ್ಲಮ್ಮ ದೇವಿಂ ಆವಾಯಾಮಿ ಸ್ಥಾಪಕಂ ಅಭಯಂ ಸವ್ಯಾಸ್ತಕೆ ಕೇಟಕಂ ಚಾಂಕುಶಂ ಶಂಖಂ ವರದಂ ವಾಮಹಸ್ತಕೆ ರಾಜರೂಪಧರಾಂ ಶಕ್ತಿಂ.
ಹಾಂ, ಒಂದು ಆಮೇಲೆ ಸಿಂಗಲ್ ಸಿಂಗಲ್ ತಗೊಳ್ತೀವಿ.
ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಪ್ರೀತಿರೂಪೇಣ ನಮಸ್ತಸ್ಯೇ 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 ನಮೋ ನಮಃ. ಆದಿಪರಾಶಕ್ತಿ ದೇವಿಂ ಆವಾಯಾಮಿ ಸ್ಥಾಪಯಾಮಿ ಪೂಜೆಯಾಮಿ. ಕುಂಕುಮಾಂಕಿತ ವರ್ಣಾಯ ಕುಂದೇಂದು ಧವಳಾತ್ಮಿಕಾಂ ಗಾಯತ್ರಿಂ ವರದಾ ಭಯಂ ಕುಶಕಶಾಹ ಶುಭ್ರಂ ಕಪಾಲಂ ಗುಣಂ ಮಾರಿಯಮ್ಮ ದೇವಿಂ ಆವಾಯಾಮಿ ಸ್ಥಾಪಯಾಮಿ ಪೂಜೆಯಾಮಿ. ರಾಮಂ ರಾಜಮಣಿ ಸದಾ ವಿಜಯತೆ ರಾಮಂ ರಮೇಶಂ ಭಜೆ ರಾಮೇಣ ವಿಹತೋಸ್ಮಹಂ ರಾಮೇ ಚಿತ್ತಾಲಯ ಸದಾ ಭವತು ಮೇಘೋ ರಾಮೋ ಮಮದ್ದುರಾತ್ಮತು. ಶ್ರೀ ಕಲ್ಯಾಣ ಕಲ್ಯಾಣ ರಾಮಸ್ವಾಮಿ ದೇವತಾ ಸಪರಿವಾರ ದೇವತಾ ಆವಾಯಾಮಿ ಸ್ಥಾಪಯಾಮಿ ಪೂಜೆಯಾಮಿ. ಶ್ರೀ ವರಸಿದ್ಧಿ ವಿನಾಯಕ ಶ್ರೀ ಮಹಾಗಣಪತಿ ಹೋಮ ಪೂಜಾ ಪೂರ್ವಕ ಸಂಕಲ್ಪಿತ ಪೂಜಾಂ ಕರಿಷ್ಯೆ. ಸುಲಗ್ನೆ ಸಾವಧಾನ ಸುಮೂರ್ತೆ ಸಾವಧಾನ. ಅದ್ಯ ಸಂಕಲ್ಪಿತ ಪೂಜಾ ಪೂರ್ವಕ ಮಾಲಾಧಾರಣ ಮುಹೂರ್ತ ಸುಮೂರ್ತೋ ಅಸ್ತು. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾಯ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ಮಂಗಲಂ.
ಉದ್ದ ಇಲ್ಲದ ಐತನ.
ಮಾಲಾಧಾರಣ ಪೂಜಾ ಪೂರ್ವಕ ಅವಾಗ ಯಾರು ಹಾಕಿದ್ರು? ಅವಾಗಿಲ್ಲ, ಈಗ ನೆನಪಿದೆ. ನೀವು ಮತ್ತೆ ಹಾಕ್ಬೇಕು, ಹೋದ್ರು ಮತ್ತೆ ನೀವೇ ಹಾಕ್ಬೇಕು.
ಏ, ಯಾವಾಗ ಕರೆಂಟ್ ಕೇಳ್ರಪ್ಪ.
ಸುಲಗ್ನೆ ಸಾವಧಾನ ಸುಮೂರ್ತೆ ಸಾವಧಾನ ಮಾಲಾಧಾರಣ ಮುಹೂರ್ತ ಸುಮೂರ್ತೋ ಅಸ್ತು.
ಏನಾಯ್ತು? దండలు పట్టుకున్నారా?
ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ.
ವನಸ್ಪತಿಸೋತ್ತಮ ಗಂಧಾಢ್ಯೋ ಧೂಪ ಉತ್ತಮಂ ಮಾಗ್ರೇಯಂ ಸರ್ವದೇವಾನಾಂ ಧೂಪೋಯಂ ಪ್ರತಿರಕ್ಷತಾಂ ಧೂಪಂ ಗ್ರಹಣಾವರದ ದಕ್ಷಾಂ ಯೇನ ಸುವಾಸಿನಿಂ ಗರುಡಧ್ವಜ ಗೋವಿಂದ ಗೋವರಸ್ವ ವಿತುರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಧೂಪಂ ಸಮರ್ಪಯಾಮಿ. ಹಾಕೊಳ್ಳಿ. ಧೂಪಾನಂತರ ಲಘು ಮಂಗಲ ದೀಪಕ ವರಸಿದ್ಧಿ ವಿನಾಯಕ ಶ್ರೀ ಮಹಾಗಣಪತಿ ಹೋಮ ಪೂಜಾ ಪೂರ್ವಕ ಕರ್ಪೂರ ಮಹಾಮಂಗಲ ದೀಪ. ನವದೇವತೆಗಳ ಸಮಾರಾಧನಾ ಕಾರ್ಯಕ್ರಮದಲ್ಲಿ ವರಸಿದ್ಧಿ ವಿನಾಯಕ ಶ್ರೀಮನ್ ಮಹಾಗಣಪತಿಯ ಪೂರ್ಣಾಹುತಿಯ ಉತ್ಸವ ನಡೀತಾ ಇದೆ. ಎಲ್ಲ ಭಕ್ತ ಮಹಾಜನಶ್ರೀಗೂ ಆ ದೇವತೆಗಳ ಆಶೀರ್ವಾದವಾಗಿ ಶ್ರೀ ಆಂಜನೇಯ ಸ್ವಾಮಿ ದೇವತೆ ಸಹ ಆದಿಪರಾಶಕ್ತಿ ದೇವತಾ ಸಪರಿವಾರ ದೇವತಾ ವರಸಿದ್ಧಿ ವಿನಾಯಕ ಶ್ರೀಮನ್ ಮಹಾಗಣಪತಿ ಕೃಪಾ ಕಟಾಕ್ಷ ಸಿಗಲಿ ಅಂತ ಹೇಳಿ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಪೂರ್ಣ ಎಲ್ಲ ಭಕ್ತಾದಿಗಳು ಎದ್ ನಿಲ್ಬೇಕು.
ಎಲ್ಲ ಎದ್ದು ನಿಂತ್ಕೊಳ್ರಮ್ಮ, ಎಲ್ಲ ಎಲ್ಲ ಎದ್ದು ನಿಂತ್ಕೊಳ್ರಿ. ಅವ್ರೆ ಎದ್ದು ಹಾಕ್ಬಿಟ್ರಲ್ಲ.
ಸುಮೂರ್ತೆ ಸಾವಧಾನ ಪೂರ್ಣಾಹುತಿಮುತ್ತಮಂ ಜ್ಯೋತಿಃ ಗೋದಾವರಿ ನಮಸ್ತುಭ್ಯಂ ಸರ್ವಾಭೀಷ್ಟಪ್ರದಾಯಿನಿ ಸರ್ವಲಕ್ಷಣ ಸಂಭೂತೆ ದುರ್ಗಾ ದೇವಿ ನಮಾಮ್ಯಹಂ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಪೂರ್ಣಾಹುತಿಂ ಉತ್ತಮಂ ಜ್ಯೋತಿಃ. ಸುಲಗ್ನೆ ಸಾವಧಾನ ಸುಮೂರ್ತೆ ಸಾವಧಾನ. ಓಂ ನಮೋ ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮಥಪತಯೇ ನಮಸ್ತೇಸ್ತು ಲಂಬೋದರಾಯ ಏಕದಂತಾಯ ವಿಘ್ನನಾಶಿನೇ ಶಿವಸುತಾಯ ಶ್ರೀ ವರವರದ ಮೂರ್ತಯೇ ನಮಃ.
ಸರ್ ಕೈ ಹುಷಾರು, ಕೈ ಕೈ ಹುಷಾರು ಇವ್ರೆ.
ಏತದಥರ್ವ ಶೀರ್ಷಮಿಮೀತೆ ಸಬ್ರಹ್ಮ ಭೂಯಾಯ ಕಲ್ಪತೆ ಸ ಸರ್ವ ವಿಘ್ನೈರ್ನ ಬಾಧ್ಯತೆ ಸ ಸರ್ವತಃ ಸುಖಮೇಧತೆ.
ಬಿಡಿ ಬಿಡಿ, ಅದಾಗುತ್ತೆ.
ಪೂರ್ಣಾಹುತಿಂ ಉತ್ತಮಂ ಜ್ಯೋತಿಃ. ಸುಲಗ್ನೆ ಸಾವಧಾನ ಸುಮುಕ್ತೆ ಸಾವಧಾನ.
ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ನಮಃ. ಎಲ್ಲರೂ ಅಲ್ಲಿಂದನೇ ಕೈ ಮುಕ್ಕೊಬಿಡಿ. ಸ್ವಸ್ತಿ ಶ್ರದ್ಧಾ ಮೇಧಾಂ ಯಶಾ ಪ್ರಜ್ಞಾ ವಿದ್ಯಾಂ ಬುದ್ಧಿಂ ಶ್ರೇಯಂ ಬಲಂ ಆಯುಷ್ಯಂ ತೇಜ ಆರೋಗ್ಯಂ ದೇಹಿ ಮೇ ಗಣನಾಯಕ. ನಮಸ್ತೆ ಗಾರಗಪತ್ಯಾಯ ನಮಸ್ತೆ ದಕ್ಷಿಣಾಯನ ಮಹಾವನೀಯಾಯ ಮಹಾವೇದ್ಯ ನಮೋ ನಮಃ.
தோரணமா அங்காள ஈஸ்வரிக்கு அபிஷேக பூஜை ஆடி வரும் தேரினிலே. ஓம் சக்தி ஓம் சக்தி ஓம் ஓம் சக்தி ஓம் ஓம் சக்தியே அம்மா தாயே அம்மா தாயே அம்மா தாயே. ஓம் சக்தி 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 ஓம் சக்தி. அம்மா ஓம் சக்தி என்றாலே ஓடிவிடும் துன்பமெல்லாம். ஓம் சக்தி என்றாலே ஓடிவிடும் துன்பமெல்லாம். பராசக்தி
ಏನು ಇಲ್ಲಿ ಬಂದ್ಬಿಟ್ಟು ಇಬ್ರು ಜೊತೆಗೆ ಬಂದ್ಬಿಡ್ತೀರಾ? ಹೌದಾ?
ನನ್ನ ಹೆಸರು ಸುಮಾ, ವಿದ್ಯಾರಣ್ಯಪುರದಿಂದ ಬಂದಿದ್ದೀನಿ. ತುಂಬ ಕಷ್ಟದಲ್ಲೇ ಇದ್ದೆ. ಆ ಮಾಲೆ ಹಾಕ್ಕೊಂಡಾಗಿಂದ ತುಂಬ ಒಳ್ಳೇದಾಗಿದೆ ನನಗೆ. ನಾನು ತುಂಬ ಜನಕ್ಕೂ ಹೇಳ್ತಾ ಇದ್ದೀನಿ, ಕರ್ಕೊಂಬರ್ತಾ ಇದ್ದೀನಿ. ನಾನು ಹತ್ತು ವರ್ಷದಿಂದ ಹಾಕೊಂತ ಇದ್ದೀನಿ ಮಾಲೆ. ನಮ್ಮ ಮನೇಲಿ ಅಮ್ಮ ಅಪ್ಪನೆಲ್ಲ ಹಾಕಿಸ್ತಾ ಇದ್ದೀನಿ.
ನೀವು ಇಲ್ಲೇ ಸುತ್ತಮುತ್ತ ಇರೋರಾ?
ಹಾಂ, ಇಲ್ಲೇ ಸುತ್ತಮುತ್ತ ಚಾಮುಂಡಿ ಲೇಔಟಲ್ಲಿ ಇರೋದು ನಾನು. ಹಾಂ, ನಾ ಅಮ್ಮ ನಂಬಿದ್ರೆ ಯಾವತ್ತೂ ಕೈ ಬಿಡೋದಿಲ್ಲ. ನಾನು ಹಾಕೊಂಡು ಎಲ್ಲ ಎಲ್ಲ ಹೆಚ್ಚಿಸ್ತಾ ಇದ್ದೀನಿ ಎಲ್ಲರನ್ನೂ ಬನ್ನಿ ಅಂತ. ತುಂಬ ಒಳ್ಳೇದಾಗಿದೆ ನನಗೆ.
ನನ್ನ ಹೆಸರು ಆಶಾ, ನಾವಿಲ್ಲೇ ಬೆಂಗಳೂರಲ್ಲಿ ಇರೋದು. ನಾನು ಫಸ್ಟ್ ಟೈಮ್ ಹಾಕೊಂಡಿರೋದು. ಅಮ್ಮನ್ಗೆ ಹಾಕೊಂಡೋಗಿಂದ ನನಗೆ ತುಂಬ ಒಳ್ಳೇದಾಗಿದೆ. ನಮ್ಮ ಮದುವೆಗೆ ಅಂತ ಹಾಕೊಂಡಿದ್ದು, ಅದು ಈ ವರ್ಷ ಆಗಿದೆ. ಅಮ್ಮ ನಂಗೆ ಕೈ ಹಿಡ್ದವ್ರೆ ಅಂತ ನನಗೆ ಗೊತ್ತು. ತುಂಬ ಹಾಕೊಂಡಿರೋರ್ಗೆ ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ.
ಸರ್, ನಾನು ಇಲ್ಲಿ ತುಂಬ ವರ್ಷಗಳಿಂದ ಬರ್ತಾಯಿದ್ದೀನಿ, ಒಂದು ಇಪ್ಪತ್ತು ವರ್ಷದಿಂದ ಬರ್ತಾಯಿದ್ದೀನಿ. ಆವಾಗ ನಾನು ಬಂದಾಗ ಇದು ತುಂಬ ಚಿಕ್ಕ ದೇವಸ್ಥಾನ ಇತ್ತು. ಇವಾಗ ತುಂಬ ಜನ ಬಂದು ಎಲ್ಲ ನೋಡಿ ಎಷ್ಟೊಂದು ಅಂದರೆ ಸ್ಪೆಷಲ್ ಆಗಿದೆ. ನನಗೂ ನಾನು ಏನೇನು ಬೇಡ್ಕೊಂಡಿದ್ದೀನೋ ಅದೆಲ್ಲನೂ ನೆರವೇರ್ತಾ ಇದೆ. ಮತ್ತು ಮುಂದೆ ದಿನಗಳಲ್ಲಿ ಇನ್ನೂ ಹೆಚ್ಚು ಜನ ಇಲ್ಲಿ ದೇವಸ್ಥಾನಕ್ಕೆ ಬಂದು ನೋಡಿ ಏನೇನು ಚೇಂಜಸ್ ಆಗಿದೆ, ಅವ್ರ ಲೈಫಲ್ಲಿ ಏನಾಗತ್ತೆ ಅಂತ ಅವ್ರು ಇಲ್ಲಿ ಬಂದು ಒಂದ್ಸಲ ನೋಡಿ ಆಮೇಲೆ ಗೊತ್ತಾಗತ್ತೆ.
ಸರ್, ಇವತ್ತು ನಮ್ಮ ಪ್ರತಿ ವರ್ಷ ನಾವು ಗಂಜಿ ಪೂಜೆ ಮಾಡ್ತೀರಿ. ನಾವಿಲ್ಲಿ ರಾಮಚಂದ್ರಪುರದಲ್ಲಿ ನಮ್ಮ ಓಂ ಶಕ್ತಿ ಮಂಡಳಿ ಮಾಡಿ ಇಪ್ಪತ್ತು ವರ್ಷ ಆಯಿತು. ಅದರಿಂದ ಗಂಜಿ ಪೂಜೆ ಮತ್ತು ನಮ್ಮ ರಾಮಚಂದ್ರಪುರ ಗ್ರಾಮ ಗ್ರಾಮದಲ್ಲಿರುವ ಒಂಬತ್ತು ಉತ್ಸವ ಮೂರ್ತಿಗಳನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೀರಿ.
ನಾವು ರಾಮಚಂದ್ರಪುರದಲ್ಲಿ ಮಂಡಳಿ ಮಾಡಿ ಇಪ್ಪತ್ತು ವರ್ಷ ಆಗಿದೆ. ಈ ಇಪ್ಪತ್ತನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಗಂಜಿ ಪೂಜೆ ನಡೆಯಲಿದೆ. ನಮ್ಮ ಓಂ ಶಕ್ತಿ ದೇವಸ್ಥಾನ ಪದಾಧಿಕಾರಿ ಎಲ್ಲರೂ ಸೇರಿ ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ.
ನಾವು ಸುಮಾರು ಒಂದು ಇಪ್ಪತ್ತೈದು ವರ್ಷಗಳಿಂದ ಮೇಲ್ಮರುತ್ತಲಿರುವ ಆದಿಪರಾಶಕ್ತಿ ಪೂಜೆ ಮಂಡಳಿ ಆದಿಪರಾಶಕ್ತಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ರಿ. ಅಂದರೆ ಇವಾಗ ಸುಮಾರು ಇಪ್ಪತ್ತು ವರ್ಷ ಆಗಿ ನಾವು ಇಲ್ಲಿ ಮಂಡಳಿ ಮಾಡಿದ್ದೀರಿ. ಅದರಿಂದ ಎಲ್ಲರೂ ಸೇರಿ ಇಲ್ಲಿ ನಾವು ಸೇವೆ ಮಾಡ್ತಾ ಇದ್ದೀರಿ. ಸರ್, ಈ ದೇವಸ್ಥಾನ ವಿಶೇಷ ಏನಂದರೆ ಸುಮಾರು ಜನ ಇಲ್ಲಿ ಈ ಅಮ್ಮನ ನಂಬ್ಕೊಂಡು ಬರ್ತಾರೆ. ಅವ್ರು ತುಂಬ ಜನಕ್ಕೆ ಅನುಕೂಲ ಆಗಿದೆ ಮತ್ತು ಅವರು ಎಲ್ಲರಿಗೂ ಹೇಳ್ತಾ ಇದ್ದಾರೆ. ಅದರಿಂದ ನಮ್ಮ ದೇವಸ್ಥಾನಕ್ಕೆ ತುಂಬ ಜನ ದಿನೇ ದಿನ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಅದರಿಂದ ಎಲ್ಲರೂ ಮತ್ತೆ ಬರಬೇಕು ಅಂತ ಮತ್ತೆ ಕೇಳ್ಕೊತಾ ಇದ್ದೀರಿ ನಾವು.
ಈಗ ಮೊದಲನೇದಾಗಿ ನಮ್ಮ ದೇವಸ್ಥಾನ ಇಪ್ಪತ್ತನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ವರ್ಷ ಪ್ರತಿ ವರ್ಷದಂತೆ ಈ ವರ್ಷ ಗಂಜಿ ಪೂಜೆ ಮಾಡ್ತಾ ಇದ್ದೇವೆ. ಅದರ ವಿಶೇಷವಾಗಿ ನಮ್ಮ ಗ್ರಾಮದ ಒಂಬತ್ತು ದೇವಿಗಳಾದಂತಹ ಗಂಗಮ್ಮ ದೇವಿ, ಮಾರಮ್ಮ ದೇವಿ, ಆದಿಪರಾಶಕ್ತಿ, ಶ್ರೀ ಪ್ರಭು ಕೃಷ್ಣ, ಮಹೇಶ್ವರಮ್ಮ ದೇವಿ, ದೊಡ್ಡಮ್ಮ ದೇವಿ, ಆಂಜನೇಯ ಸ್ವಾಮಿ, ಏಳುಮಂದಮ್ಮ ದೇವಿ ಹಾಗೂ ಮುತ್ತುಮಾರಮ್ಮ ದೇವಿಯ ಉತ್ಸವ ಮೂರ್ತಿಯ ಪ್ರತಿಷ್ಠಾಪನೆ ಮಾಡಿ ಹಾಗೂ ನಮ್ಮ ದೇ ಗ್ರಾಮದ ಎಲ್ಲ ಭಕ್ತಾದಿಗಳಿಗೆ ವಿಶೇಷವಾಗಿ ಲೋಕ ಕಲ್ಯಾಣಕ್ಕಾಗಿ ನಾವು ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ.
ನಾನು ಇಲ್ಲಿ ಟೆಂಪಲ್ಗೆ ಬಂದು ಆಲ್ಮೋಸ್ಟ್ ಟೆನ್ ಇಯರ್ಸ್ ಆಗ್ತಾ ಇದೆ. ಈ ಟೆಂಪಲ್ಗೆ ಬರೋದ್ರಿಂದ ನಮಗೆ ನೆಗೆಟಿವ್ ಎನರ್ಜಿಗಿನ್ ಏನಿರುತ್ತೆ ನಮ್ಮಲ್ಲಿ, ನಾವಿಲ್ಲಿ ಬಂದು ಒಂದು ಐದು ನಿಮಿಷ ಕೂತ್ಕೊಂಡು ಧ್ಯಾನ ಮಾಡಿ ನಾವಿಲ್ಲಿ ಬರೋದ್ರಿಂದ ಪಾಸಿಟಿವ್ ಎನರ್ಜಿ ನಮಗೆ ಜಾಸ್ತಿ ಆಗ್ತಾ ಇರುತ್ತೆ. ನಾನು ಟೆನ್ ಇಯರ್ಸಿಂದ ನನ್ನಲ್ಲಿ ಏನು ಚೇಂಜಸ್ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ, ಇವಾಗ ನಮಗೆ ನಮಗೆ ಒಂದು ಏನಾದರೂ ಕಷ್ಟ ಅಂತ ನಾವು ಅಂದ್ಕೊಂಡು ಬರ್ತೀವಿ. ಆ ಆ ಕ್ಷಣಕ್ಕೆ ನಾವು ಏನಪ್ಪ ಇಷ್ಟೊಂದು ಕಷ್ಟ ಇದೆ ನಮಗೆ, ಒಳ್ಳೇದಾಗತ್ತಾ ಇಲ್ವಾ ಅಂದ್ಕೊಂಡು ನಾನು ಪ್ರತಿ ವರ್ಷ ಹತ್ತು ವರ್ಷದಿಂದನೂ ಮಾಲೆನೂ ಹಾಕ್ತಾ ಇದ್ದೀನಿ. ಇಲ್ಲಿಂದ ನಾನು ನನ್ನಲ್ಲಿ ಏನು ಕಷ್ಟ ಇದೆ ಪೂರ್ತಿ ನಾವೇನು ಒಂದೇ ದಿವಸಕ್ಕೆ ಶ್ರೀಮಂತರಾಗೋಗ್ಬೇಕು ಅನ್ನೋದೆಲ್ಲ ಅಲ್ಲ. ಆಯುಷು ಆರೋಗ್ಯ ನಮಗಿಲ್ಲಿ ಚೆನ್ನಾಗೇ ಇದೆ. ನಮ್ಗೇನು ಕಷ್ಟಗಳಿದೆ, ನಮ್ಮ ನಮಗೆ ಏನು ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತ ಹೇಳ್ತಾರಲ್ವ, ಅಷ್ಟುವರೆಗೂ ದೇವ್ರು ನಮಗೆ ಎಷ್ಟುವರೆಗೂ ನಮಗೆ ಚೆನ್ನಾಗಿರ್ಬೇಕು ಅಂತ ಇದೆ ಅಷ್ಟುವರೆಗೂ ನಾವು ಚೆನ್ನಾಗೇ ಇದ್ದೀವಿ. ಇಲ್ಲಿಂದ ಇಲ್ಲಿ ಬಂದಿರೋರು ಯಾರಿಗೂ ಏನು ಕೆಟ್ಟದ್ದಂತ ಏನೂ ಆಗಿಲ್ಲ. ಯಾವುದೇ ದೇವ್ರನ್ನ ನಾವು ನಂಬಿದ್ರೂ ಒಳ್ಳೇದೇ ಆಗತ್ತೆ. ಮನಸ್ಫೂರ್ತಿಯಾಗಿ ನಂಬಬೇಕು ಅಷ್ಟೇ. ನಂಬಿಕೆ ಅನ್ನೋದು ನಮ್ಮಲ್ಲಿ ಜಾಸ್ತಿ ಇರಬೇಕು. ನಾವು ಯಾವುದೇ ಎಷ್ಟೇ ಹೆಸರು ಮಾಡಿರೋ ದೇವರಾಗಿ ಅಂತ ಹೇಳೋಕ್ಕಾಗೋದಿಲ್ಲ. ನಾವು ನಂಬಿಕೆ ಎಲ್ಲಿ ಜಾಸ್ತಿ ಇಡ್ತೀವಿ ಅಲ್ಲಿ ನಾವು ಫಲಿತಾಂಶನೂ ಜಾಸ್ತಿ ಕಾಣಿಸ್ಕೊಳ್ತೆ ನಮಗೆ. ನಂಬಿಕೆ ಇಲ್ದಿರ ಬಂದ್ಬಿಟ್ಟು ಆ ದೇವ್ರು ಹಂಗೆ ಹೇಳ್ತಾರೆ ಹೀಗೆ ಹೇಳ್ತಾರೆ ಅಂತೆಲ್ಲ ಅಲ್ಲ. ನಂಬಿಕೆ ನಾವು ಎಷ್ಟು ಜಾಸ್ತಿ ಇಡ್ತೀವಿ ಅಷ್ಟು ನಮಗೆ ಉಪಯೋಗನೂ ಆಗತ್ತೆ. ನಮ್ಮ ನಾವೆಲ್ಲಿ ನಂಬ್ತೀವಿ ಅಲ್ಲಿ ಪಾಸಿಟಿವ್ ಎನರ್ಜಿನೂ ಜಾಸ್ತಿ ಇರುತ್ತೆ. ನಮ್ಮ ನಂಬಿಕೆನೇ ಪಾಸಿಟಿವ್ ಎನರ್ಜಿ. ಹಾಗೇನೆ ನಾವು ಎಷ್ಟು ನಂಬ್ತೀವೋ ಅಷ್ಟೇನೆ. ಈ ದೇವ್ರ ಹತ್ರ ಬಂದಾಗಿಂದನೂ ನಮಗೂ ಒಳ್ಳೇದೇ ಆಗಿದೆ. ಎಲ್ಲರಿಗೂ ಇಲ್ಲಿ ಬಂದಿರೋಂತಹ ಎಲ್ಲರಿಗೂ ಅವ್ರ ಜೀವನದಲ್ಲಿ ಸಣ್ಣ ಪುಟ್ಟ ಚೇಂಜಸ್ ಕಾಣಿಸ್ಕೊಂಡೇ ಇದೆ. ಇವತ್ತಿನ ಬಗ್ಗೆ ಹೇಳೋದಾದರೆ ಗಂಜಿ ಪೂಜೆ ನಾವು ಎರ ನಾನು ನೋಡಿದ್ದೀನಿ, ಇಲ್ಲೂ ಕೆಲವೊಬ್ಬರು ಮಾಡ್ತಾರೆ. ಬಟ್ ಇಷ್ಟು ಅದ್ಧೂರಿಯಾಗಿ ಉತ್ಸವ ಥರ ಮಾಡೋದು ನಾವು ಇಲ್ಲೇನೆ. ದೇವಸ್ಥಾನ ಚಿಕ್ಕದಾಗಿದ್ರೂ ಪರವಾಗಿಲ್ಲ, ನಾವು ಚೊಕ್ಕವಾಗಿ ಎಲ್ಲ ಒಗ್ಗಟ್ಟಿಂದ ನಾವು ಕೂಡ್ಕೊಂಡು ಇಲ್ಲಿ ನಾವು ಒಂದು ಗಂಜಿ ಪೂಜೆನೂ ನಾವು ಉತ್ಸವ ಥರ ಮಾಡ್ತೀವಿ. ಈಗ ನೀವು ನೋಡ್ತಾ ಇರ್ಬೋದು, ನಾವು ಒಂಬತ್ತು ದೇವರನ್ನು ಕೂರಿಸಿ ಎಷ್ಟು ವಿಜೃಂಭಿಸ್ತಾ ಇದ್ದಾರೆ ಎಲ್ಲನೂ. ನೋಡೋದಕ್ಕೆ ಒಂಥರ ಖುಷಿ ಆಗತ್ತೆ. ನಾರ್ಮಲ್ ಡೇಸಲ್ಲಿ ಬಂದು ಪೂಜೆ ಮಾಡೋದಕ್ಕೂ ಇವಾಗ್ಲೂ ನಮಗೆ ನೋಡಿದ್ರೆ ತುಂಬ ಒಂಥರ ಮನಸ್ಸಿಗೂ ತೃಪ್ತಿ ಆಗತ್ತೆ, ಖುಷಿನೂ ಆಗತ್ತೆ ನಮಗೆ.
ನಮಸ್ಕಾರ, ನನ್ನ ಹೆಸರು ಕವಿತಾ ಅಂತ. ನಾವು ರಾಮಚಂದ್ರಪುರದಲ್ಲಿರೋದು. ನಾವು ಹತ್ತು ವರ್ಷದಿಂದ ಮಾಲೆ ಹಾಕ್ತಾ ಇದ್ದೀವಿ. ಹಂಗಾಗಿ ನಮಗೆ ಇಲ್ಲಿ ಒಳ್ಳೇದಾಗಿದೆ. ನಾನು ಇಲ್ಲಿ ಬಂದಮೇಲೆ ನನ್ನ ಲೈಫು ಚೇಂಜ್ ಆಗಿದೆ. ಹಂಗಾಗಿ ಎಲ್ಲರಿಗೂ ಹೇಳ್ಬಿಟ್ಟು ನಾವು ಇಲ್ಲಿ ಕರ್ಕೊಂಬರೋದು, ಪೂಜೆ ಮಾಡಿಸೋದು, ವರ್ಷ ವರ್ಷ ಈ ಥರ ಉತ್ಸವ ಎಲ್ಲ ನಡೀತಾ ಇದೆ. ಇಲ್ಲಿ ಬಂದಿರೋರೆಲ್ಲ ಯಾರು ಈ ಥರ ಕೆಟ್ಟದಾಗಿದೆ ಏನು ಅಂತ ಏನು ಹೇಳಿಲ್ಲ. ಹಂಗಾಗಿ ಎಲ್ಲರೂ ಬರ್ತಾರೆ, ಚೆನ್ನಾಗಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ.